ನಮಸ್ಕಾರ, ಫ್ರೀಡಮ್ ನ್ಯೂಸ್ಗೆ ಸ್ವಾಗತ. ನಾನು ಭೀಮೇಶ್ ಗೋನಾಳ್. ಜೈಲಲ್ಲಿರುವಂತಹ ನಟ ದರ್ಶನ್ ಮನೆಯಲ್ಲಿ ಕಳ್ಳತನ ಆಗಿದೆ. 3 ಲಕ್ಷವನ್ನ ಕದ್ದಿದ್ದಾರೆ ಕದೀಮರು. ಯಾಕಂದ್ರೆ ದರ್ಶನ್ ಈಗ ಜೈಲಲ್ಲಿದ್ದಾರೆ. ಈ ಒಂದು ಸಮಯದಲ್ಲಿ ಅವರ ಮನೆ ಕಳ್ಳತನ ಆಗಿದೆ. ನಟ ದರ್ಶನ್ ಮನೆಯಲ್ಲಿ ಕಳ್ಳತನ ಆಗಿದೆ. 3 ಲಕ್ಷ ಹಣ ಕಳುವಾಗಿದೆ. ಅಲ್ಲಿ ಕದೀಮರು ಕಳ್ಳತನ ಮಾಡಿದ್ದಾರೆ. ಮನೆಯ ವಾರ್ಡ್ರೂಮ್ನಲ್ಲಿದ್ದಂತಹ ಹಣವನ್ನ ದೋಚಿದ್ದಾರೆ ಕಳ್ಳರು. ಹೊಸಕೆರೆಹಳ್ಳಿಯ ದರ್ಶನ್ ಮನೆಯಲ್ಲಿ ಚೋರಿ ಆಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗ ಸೆಪ್ಟೆಂಬರ್ 4ರಂದು ಮೈಸೂರಿಗೆ ಹೋಗಿದ್ರು ವಿಜಯಲಕ್ಷ್ಮಿ ದರ್ಶನ್ ಅವರು. ಈ ವೇಳೆ ಮ್ಯಾನೇಜರ್ ಮೂಲಕ ಸ್ವಲ್ಪ ಹಣವನ್ನು ಕೂಡ ತೆಗೆದಿಡು ಅಂತ ಹೇಳಿದ್ರು ಅಥವಾ ತರಿಸ್ಕೊಂಡಿದ್ರು ವಿಜಯಲಕ್ಷ್ಮಿ ಅವರು. ಸೆಪ್ಟೆಂಬರ್ 7ನೇ ತಾರೀಕು ಅವರು ಬೆಂಗಳೂರಿನಿಂದ, ಅಂದ್ರೆ ಸೆಪ್ಟೆಂಬರ್ 7ನೇ ತಾರೀಕಿಗೆ ಅವರು ಬೆಂಗಳೂರಿಗೆ ವಾಪಸ್ ಆಗಿದ್ರು ವಿಜಯಲಕ್ಷ್ಮಿ ಅವರು. ಮರುದಿನ ವಾರ್ಡ್ ರೂಮನ್ನ ಚೆಕ್ ಮಾಡ್ತಾರೆ ಅವರು. ಚೆಕ್ ಮಾಡಿದಾಗ ಅಲ್ಲಿ ಹಣ ಇರಲ್ಲ, ನಾಪತ್ತೆ ಆಗಿರೋದು ಅವ್ರಿಗೆ ಗೊತ್ತಾಗುತ್ತೆ, ಕಳೆದು ಆಗಿರೋದು ಗೊತ್ತಾಗುತ್ತೆ. 3 ಲಕ್ಷ ರೂಪಾಯಿ ಹಣ ಕಳ್ತನ ಆಗಿದೆ. ಮನೆಯ ಕೆಲಸದವರ ಮೇಲೆ ಅನುಮಾನ ಇದೆ ಎನ್ನಲಾಗ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಚನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆಗೆ ದೂರನ್ನು ಕೂಡ ನೀಡಿದ್ದಾರೆ ಮ್ಯಾನೇಜರ್ ಅವರು. ಅವರ ಮ್ಯಾನೇಜರ್ ಯಾರಿದ್ದಾರೆ, ಮ್ಯಾನೇಜರ್ ನಾಗರಾಜ್ರಿಂದ ದೂರು ಕೊಡಲಾಗಿದೆ. ದೂರಿನ ಅನ್ವಯ ತನಿಖೆ ಕೂಡ ನಡೀತಾ ಇದೆ. ಈಗ ನಟ ದರ್ಶನ್ ಅವರ ಮನೆಯಲ್ಲಿ ಕಳ್ಳತನ ಆಗಿರುವಂಥದ್ದು. ವಿಜಯಲಕ್ಷ್ಮಿ ದರ್ಶನ್ ಅವರು ಏನಿದ್ದಾರೆ ಅವರ ಮನೆಯಲ್ಲಿ ಕಳ್ಳತನ ಆಗಿದೆ. 3 ಲಕ್ಷ ರೂಪಾಯಿ ಹಣ ಕದ್ದಿದ್ದಾರೆ ಕದೀಮರು ಅಂತ ಹೇಳಲಾಗ್ತಾ ಇದೆ. ಅವರ ಮನೆಯಲ್ಲಿದ್ದಂತಹ ವಾರ್ಡ್ ರೂಮ್ನಲ್ಲಿ ಹಣವನ್ನು ಇಡಲಾಗಿತ್ತು. ಆ ವಾರ್ಡ್ ರೂಮ್ನಲ್ಲಿದ್ದ ಹಣ ಕಾಣಿಸ್ತಾ ಇರಲಿಲ್ಲ. ಅವ್ರು ಏನೋ ಬೇರೆ ಊರಿಗೆ ಹೋಗಿ ಬಂದಿದ್ರಲ್ವಾ, ಮೈಸೂರಿಗೆ ಹೋಗಿ ಬಂದಿದ್ರು. ಬಂದು ವಾಪಸ್ ಆದ್ಮೇಲೆ ಬಂದು ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಾಗ ಅಲ್ಲಿ ಹಣ ಇರಲ್ಲ. ಆಗ ಅವರು ಅದನ್ನೆಲ್ಲ ತಿಳ್ಕೊಂಡು ಕಂಪ್ಲೇಂಟ್ ಕೊಡೋಕೆ ಮುಂದೆ ಆಗ್ತಾರೆ. ಇದಕ್ಕೆ ಸಂಬಂಧಪಟ್ಟ ಅವರ ಮ್ಯಾನೇಜರ್ ಏನಿದ್ದಾರೆ ನಾಗರಾಜನ್ ಅವರು ದೂರನ್ನು ಕೊಟ್ಟಿರುವಂಥದ್ದು. ಚನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆಗೆ ದೂರು ಕೊಟ್ಟಿರೋದ್ರಿಂದ ಅವರು ತನಿಖೆ ಮಾಡ್ತಾ ಇದ್ದಾರೆ, ಯಾರು ಕದ್ದಿದ್ದಾರೆ ಅಂತ. ಮನೆ ಕೆಲಸದವರು ಕದ್ದಿರಬಹುದು ಅಂತ ಅನುಮಾನ ಇದೆಯಂತೆ. 3 ಲಕ್ಷ ರೂಪಾಯಿ ಹಣ ಏನಿದೆ ಅದು, ಅದಕ್ಕಾಗಿ ದೂರು ನೀಡಲಾಗಿದೆ ಮ್ಯಾನೇಜರ್ ಅವರಿಂದ. ಕದ್ದಿರೋರು ಯಾರು ಅಂತ ತನಿಖೆ ನಡೀತಾ ಇದೆ, ಗೊತ್ತಾಗುತ್ತೆ. ಪೊಲೀಸರು ಅವ್ರು ಯಾರು, ಅವ್ರ ಮನೇಲಿ ಯಾರ್ಯಾರು ಕೆಲಸ ಮಾಡ್ತಿದ್ದೆ ಅವರೆಲ್ಲರೂ ಕರೆಸಿ ವಿಚಾರಿಸಿದಾಗ ನಿಜವಾಗ್ಲೂ ಕಳ್ಳರು ಯಾರು ಅನ್ನೋದು ಗೊತ್ತಾಗುತ್ತೆ. ಒಂದ್ ಕಡೆ ದರ್ಶನ್ ಅವರು ಜೈಲಲ್ಲಿದ್ದಾರೆ, ಇನ್ನೊಂದು ಕಡೆ ಅವರ ಮನೆಯಲ್ಲಿ ಕಳ್ಳತನ ಆಗಿದೆ.
ಇದೇನು ದರ್ಶನ್ ಅವರ ಮನೆ ಅಂತ ಗೊತ್ತೋ ಗೊತ್ತಿಲ್ಲದೆ ಮಾಡಿದಾರೆ ಅವ್ರ ಕಳ್ತನ ಗೊತ್ತಿಲ್ಲ. ಅಲ್ಲ, ಕೆಲಸದವರೇ ಮಾಡಿದ್ರೆ ಅವ್ರಿಗೆ ಗೊತ್ತಿರುತ್ತೆ. ಇಲ್ಲ ಅವರು ಬಿಟ್ಟು ಬೇರೆ ಯಾರಾದರೂ ಹೊರಗಿನವರು ಏನಾದರೂ ಮಾಡಿದ್ರೆ ಮೇ ಬಿ ಅವ್ರಿಗೆ ಗೊತ್ತಿಲ್ಲದೆ ಇರಬಹುದು, ಇಲ್ಲಾಂದ್ರೆ ಗೊತ್ತಿದ್ದು ಬೇಕು ಅಂತ ಉದ್ದೇಶಪೂರ್ವಕವಾಗಿ ಮಾಡಿರ್ಬೋದು, ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ಮಾತ್ರ ಅನುಮಾನ ಇರೋದು ಅಲ್ಲಿ ಯಾರ ಮನೇಲಿ ಕೆಲಸ ಮಾಡ್ತಿದ್ರು ಅವ್ರ ಮೇಲೆ ಅನುಮಾನ ಇದೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಗೊತ್ತಾಗುತ್ತೆ ತನಿಖೆ ಮಾಡಿದ್ಮೇಲೆ. 3 ಲಕ್ಷ ರೂಪಾಯಿ ಹಣ ತಗೊಂಡು ಪರಾರಿ ಆಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ದೂರು ಕೊಟ್ಟಿರೋದಾಯಿತು. ತನಿಖೆಯನ್ನು ಕೂಡ ಆರಂಭಿಸಿದ್ದಾರಂತೆ ಪೊಲೀಸರು. 4ನೇ ತಾರೀಕು ಅವರು ಮೈಸೂರಿಗೆ ಹೋಗಿದ್ರು, ಅಲ್ಲಿಂದ ವಾಪಸ್ ಬೆಂಗಳೂರಿಗೆ ಬರ್ತಾರೆ 7ನೇ ತಾರೀಕು. ಬಂದ ಮೇಲೆ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಾಗ ಹಣ ಇಲ್ಲದನ್ನೋದು ಗೊತ್ತಾಗುತ್ತೆ. ಗೊತ್ತಾದ ವಿಷಯನ ಮ್ಯಾನೇಜರ್ಗೂ ತಿಳಿಸ್ತಾರೆ. ಮ್ಯಾನೇಜರ್ ನಾಗರಾಜ್ ಏನಿದ್ದಾರೆ ಅವರು ಹೋಗಿ ಪೊಲೀಸ್ ಸ್ಟೇಷನ್ಗೆ ದೂರನ್ನು ಕೊಡ್ತಾರೆ. ಈ ಥರ ಹಿಂಗಾಗಿದೆ ನೋಡಿ, ಕಳ್ತನ ಆಗಿದೆ ಅಂತೇಳಿ. ಅದರ FIR copy ಕೂಡ ನೀವು ನೋಡ್ತಾ ಇದ್ದೀರಾ, ದೂರು ಕೊಟ್ಟಿರುವಂಥದ್ದು. ಧರ್ಮಸ್ಥಳ ಪ್ರಕರಣದ ಬಗ್ಗೆ ಮತ್ತೆ ಮೌನ ಮುರಿದಿದ್ದಾರೆ ಸಿಎಂ Siddaramaiah ಅವರು. SIT ತನಿಖೆಯಲ್ಲಿ ಎಲ್ಲಿಯೂ ಕೂಡ ವಿಳಂಬ ಆಗ್ತಾ ಇಲ್ಲ, SIT ತನಿಖೆ ಮುಂದುವರಿತಾನೇ ಇದೆ, ಸರ್ಕಾರ ಅದರಲ್ಲಿ ಹಸ್ತಕ್ಷೇಪ ಮಾಡಲ್ಲ ಅಂತ ಹೇಳಿದ್ದಾರೆ. ಧರ್ಮಸ್ಥಳ ಪ್ರಕರಣದ ಬಗ್ಗೆ ಮತ್ತೆ ಸಿಎಂ ಈಗ ಮಾತನಾಡಿದ್ದಾರೆ, ಅವರ ಮೌನವನ್ನ ಮುರಿದಿದ್ದಾರೆ. SIT ತನಿಖೆಯಲ್ಲಿ ಯಾವುದೇ ರೀತಿಯಾದಂತಹ ಎಲ್ಲಿಯೂ ಕೂಡ ವಿಳಂಬ ಆಗ್ತಾ ಇಲ್ಲ, SIT ತನಿಖೆ ಮಾಡ್ತಾ ಇದೆ, ಸರ್ಕಾರ ಅದರಲ್ಲಿ ಹಸ್ತಕ್ಷೇಪ ಮಾಡಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ನೀಟಾಗಿ. ಹಾಗೆಂದು ಅನಗತ್ಯವಾಗಿ ವಿಳಂಬ ಮಾಡ್ತಾ ಇಲ್ಲ, ನಾವೇನು ಬೇಕಂತೇನು ವಿಳಂಬ ಮಾಡ್ತಾ ಇಲ್ಲ, ನನಗೆ ತಿಳಿದಂತೆ ವಿಳಂಬ ಆಗ್ತಾ ಇಲ್ಲ ಅಂತ ಮುಖ್ಯಮಂತ್ರಿ Siddaramaiah ಅವರು ಹೇಳಿರುವಂಥದ್ದು. ಈ ಒಂದು ವಿಚಾರದಲ್ಲಿ ಏನು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ, SIT ತಂಡ ಅವರವರ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗಿ ಯಾರ್ಯಾರನ್ನ ಕರೆಸ್ಬೇಕು, ಏನ್ ತನಿಖೆ ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ನಾವೆಲ್ಲೂ ಕೂಡ ವಿಳಂಬ ಮಾಡ್ತಾ ಇಲ್ಲ, ಹಾಗಂತ ನಾವೇನು ಸರ್ಕಾರ ಹೋಗಿ ಅದ್ರಲ್ಲಿ ಹಸ್ತಕ್ಷೇಪ ಕೂಡ ಮಾಡ್ತಾ ಇಲ್ಲ. ಅವ್ರ ಕೆಲಸ ಅವ್ರು ಮಾಡ್ಲಿ ಅಂತ ನಾವು ಸುಮ್ಮನೆ ಇದೀವಿ, ಹಾಗಂತ ಅನಗತ್ಯವಾಗಿ ನಾವೇನು ವಿಳಂಬ ಮಾಡಕ್ ಹೋಗ್ತಾ ಇಲ್ಲ ಬೇಕು ಅಂತ. ಅವ್ರ ಕೆಲಸ ಅವ್ರು ಮಾಡ್ತಾರೆ, ಎಲ್ಲ ಸತ್ಯಾಂಶದಿಂದ ಹೊರಗೆ ಬರುತ್ತೆ ಅಂತೇಳಿ ಸಿಎಂ Siddaramaiah ಅವರು ಈ ಒಂದು ವಿಚಾರವಾಗಿ ಮತ್ತೆ ಮಾತನಾಡಿರುವಂಥದ್ದು. ಧರ್ಮಸ್ಥಳ ಪ್ರಕರಣ ಏನಿದೆ ಇದು ಸಾಕಷ್ಟು ಚರ್ಚೆ ಆಗಿತ್ತು, SIT ತನಿಖೆ ಆಗ್ಬೇಕು ಅಂತ ಒತ್ತಾಯ ಬಂದಿತ್ತು. ಅದೇ ರೀತಿಯಾಗಿ SIT ತನಿಖೆ ಕೂಡ ರಚನೆ ಆಯಿತು, ತನಿಖೆಯನ್ನ ಶುರು ಮಾಡಿಕೊಳ್ತು. ದೂರುದಾರ ಚಿನ್ನಯ್ಯ ಏನಿದ್ದ ಆತನನ್ನ ಹಿಡ್ಕೊಂಡು, ಆತೇನು ಸಾಕ್ಷಿ ಹೇಳ್ತಂತ ಬಂದ ಆತನ ಹಿಡ್ಕೊಂಡು ಕರ್ಕೊಂಡು ಹೋಗಿ ಆತ ಎಲ್ಲೆಲ್ಲಿ ಸ್ಥಳಗಳನ್ನು ತೋರಿಸ್ತಾನೆ ಅಲ್ಲೆಲ್ಲ ಹೋಗಿ ಅಗದಿದ್ದಾಯ್ತು, ಶೋಧ ಕಾರ್ಯ ಮಾಡಿದ್ದಾಯ್ತು. ಅಲ್ಲಿ ಏನು ಸಿಕ್ತೋ ಅದನ್ನು ತಗೊಂಡ್ರು.
ಆತೇನು ನಿಜ ಹೇಳಿದ್ನ ಸುಳ್ಳು ಹೇಳಿದ್ನ ಎಲ್ಲನೂ ಕೂಡ ತಾಳೆ ಹಾಕಿ ನೋಡಿ ಇನ್ನೂ ಕೂಡ ತನಿಖೆ ಮುಂದುವರಿತಾ ಇದೆ. ಯಾರನ್ನು ಕರೆಸ್ಬೇಕು ಯಾರನ್ನು ಕರೆಸ್ಬೇಕು ಎಲ್ಲಾನು ಕೂಡ ನೋಡಿಕೊಂಡು ಏನು SIT ಒಂದು ವಿಚಾರಣೆ ಮಾಡ್ತಾ ಇದ್ದಾರೆ, ತನಿಖೆ ನಡೀತಾ ಇದೆ, ಅದು ನಡೀತಾ ಇದೆ ಸರಿಯಾದ ರೀತಿಯಲ್ಲಿ ನಡೀಲಿ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಆದರೆ ಅದೇನು ಬೇಕಂತ ವಿಳಂಬ ಆಗ್ತಾ ಇಲ್ಲ, ಅಂದ್ರೆ ಲೇಟ್ ಆಗ್ತಾ ಇಲ್ಲ, ಅದ್ರ ಪಾಡಿಗೆ ಅದು ನಡೀತಾ ಇದೆ ಅಂತ CM Siddaramaiah ಅವರು ಮಾತನಾಡಿರುವಂಥದ್ದು ಈ ಒಂದು ವಿಚಾರದ ಬಗ್ಗೆ.
ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಸರ್ಕಾರ ಇನ್ವೆಸ್ಟಿಗೇಷನ್ ಇಂಟರ್ಫಿಯರ್ ಆಗಲ್ಲ. ಬಟ್ ಹಾಗಂತೇಳಿ ಅನಗತ್ಯವಾಗಿ ವಿಳಂಬ ಮಾಡಾಗಿಲ್ಲ. ವಿಳಂಬ ಆಗ್ತಾ, ನನಗೆ ಗೊತ್ತಿರೋ ಮಟ್ಟಿಗೆ ವಿಳಂಬ ಆಗ್ತಾ ಇಲ್ಲ. ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಸರ್ಕಾರ ಇನ್ವೆಸ್ಟಿಗೇಷನ್ ಇಂಟರ್ಫಿಯರ್ ಆಗಲ್ಲ. ಬಟ್ ಹಾಗಂತೇಳಿ ಅನಗತ್ಯವಾಗಿ ವಿಳಂಬ ಮಾಡಾಗಿಲ್ಲ. ವಿಳಂಬ ಆಗ್ತಾ, ನನಗೆ ಗೊತ್ತಿರೋ ಮಟ್ಟಿಗೆ ವಿಳಂಬ ಆಗ್ತಾ ಇಲ್ಲ. ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಸರ್ಕಾರ ಇನ್ವೆಸ್ಟಿಗೇಷನ್ ಇಂಟರ್ಫಿಯರ್ ಆಗಲ್ಲ. ಬಟ್ ಹಾಗಂತೇಳಿ ಅನಗತ್ಯವಾಗಿ ವಿಳಂಬ ಮಾಡಾಗಿಲ್ಲ. ವಿಳಂಬ ಆಗ್ತಾ, ನನಗೆ ಗೊತ್ತಿರೋ ಮಟ್ಟಿಗೆ ವಿಳಂಬ ಆಗ್ತಾ ಇಲ್ಲ. ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಸರ್ಕಾರ ಇನ್ವೆಸ್ಟಿಗೇಷನ್ ಇಂಟರ್ಫಿಯರ್ ಆಗಲ್ಲ. ಬಟ್ ಹಾಗಂತೇಳಿ ಅನಗತ್ಯವಾಗಿ ವಿಳಂಬ ಮಾಡಾಗಿಲ್ಲ.
ಯಾರಾದರೂ ಪ್ರಚೋದನಕಾರಿ ಭಾಷಣವನ್ನ ಮಾಡಿದ್ರೆ ಹುಷಾರ್, ಅದಕ್ಕೆ ತಕ್ಕಂತೆ ನಾವು ಕ್ರಮ ತೆಗೆದುಕೊಳ್ತೀವಿ ಅಂತ CM Siddaramaiah ಅವರು ಹೇಳಿರುವಂಥದ್ದು. ಯಾಕಂತಂದ್ರೆ ಈ ಒಂದು ಗಲಾಟೆಗಳು ಏನ್ ನಡೀತಾ ಇದೆ, ಗಣೇಶನ್ನ ವಿಸರ್ಜನೆ ಮಾಡಬೇಕಾದಾಗಿರೋದು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನೀವೇನಾದ್ರೂ ಪ್ರಚೋದನಕಾರಿಯಾದಂತಹ ಒಂದು ಭಾಷಣಗಳನ್ನ ಮಾಡ್ತೀರಿ ಅಂದ್ರೆ ಅದಕ್ಕೆ ನಾವು ಸುಮ್ಮನೆ ಇರಲ್ಲ ಅಂತ ಹೇಳಿ CM Siddaramaiah ಅವರು ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಯಾರಾದರೂ ಪ್ರಚೋದನಕಾರಿ ಭಾಷಣವನ್ನ ಮಾಡಿದ್ರೆ ಹುಷಾರ್ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಪ್ರಚೋದನಕಾರಿ ಭಾಷಣ ಮಾಡಿದ್ರೆ ಅವರ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ತೀವಿ ಹೀಗಂತ CM Siddaramaiah ಅವರು ಖಡಕ್ ಆದಂತಹ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಬಿಜೆಪಿಯವರು ಪ್ರಚೋದನೆ ಮಾಡಿದ್ರೆ ನಾವು ಸುಮ್ಮನಿರಲ್ಲ, ಶಾಂತಿ ನೆಮ್ಮದಿಯನ್ನ ಕಾಪಾಡೋದು ಇಂದಿನ ತುರ್ತು ಪರಿಸ್ಥಿತಿ. ಶಾಂತಿಯನ್ನು ಕಾಪಾಡಬೇಕು ನಾವು. ಇದು ರಾಜಕಾರಣ ಅಲ್ಲ, ಶಾಂತಿ ಸುವ್ಯವಸ್ಥೆ ಮುಖ್ಯ ಇಲ್ಲಿ. ನಾನು ಕೂಡ ಒಬ್ಬ ಹಿಂದೂ, ಯಾರೂ ಕೂಡ ಪ್ರಚೋದನಕಾರಿ ಭಾಷಣಗಳನ್ನು ಮಾಡೋಕೆ ಹೋಗಬಾರ್ದು. ಹಂಗೇನಾದ್ರೂ ಮಾಡಿದ್ರೆ ನಾವು ಕಠಿಣವಾದಂತಹ ಕ್ರಮ ತೆಗೆದುಕೊಳ್ತೀವಿ. ಶಾಂತಿ ನೆಮ್ಮದಿಯನ್ನ ಕಾಪಾಡಬೇಕು. ಇಂದಿನ ಪರಿಸ್ಥಿತಿ ಹೇಗಿದೆ ಅಂತ ನಿಮಗೆ ಗೊತ್ತು. ಇದು ರಾಜಕಾರಣ ಅಲ್ಲ, ಶಾಂತಿ ಸುವ್ಯವಸ್ಥೆ ಇಲ್ಲಿ ಮುಖ್ಯ ನಮಗೆ, ಅದನ್ನು ಕಾಪಾಡ್ಬೇಕು ನಾವು. ನಾನು ಕೂಡ ಒಬ್ಬ ಹಿಂದೂ, ನನ್ನ ಹೆಸರಲ್ಲೇ ಈಶ್ವರ ಮತ್ತೆ ರಾಮ ಇದ್ದಾರೆ, ರಾಮರ ದೇವರ ಹೆಸರುಗಳಿದೆ. ಹೀಗಾಗಿ ಯಾರೂ ಕೂಡ ಪ್ರಚೋದನಕಾರಿ ಹೇಳಿಕೆಯನ್ನ ಕೊಡಬಾರ್ದು ಅಂತ ಮುಖ್ಯಮಂತ್ರಿ ಸಿಎಂ Siddaramaiah ಅವರು ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಟ್ಟು ಹೇಳಿಕೆಯನ್ನು ನೀಡಿರುವಂಥದ್ದು. ಯಾಕಂದ್ರೆ ರಾಜ್ಯದಲ್ಲಿ ಈಗಾಗಲೇ ಸಾಕಷ್ಟು ಕಡೆ ಗಣೇಶ ವಿಸರ್ಜನೆ ವೇಳೆ ಗಲಾಟೆಗಳು ಆಗ್ತಾ ಇದೆ, ಗಲಭೆಗಳು ಆಗ್ತಾ ಇದೆ, ಕಲ್ಲು ತೂರಾಟಗಳು ನಡೀತಾ ಇದೆ, ಕೋಮು ವಿವಾದಕ್ಕೆ ಸಾಕ್ಷಿ ಆಗ್ತಾ ಇದೆ. ಹೀಗಾಗಿ ಇಂತಹ ಸಮಯದಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಯಾರಾದರೂ ಕೂಡ ಪ್ರಚೋದನಕಾರಿ ಒಂದು ಭಾಷಣಗಳನ್ನ ಮಾಡಿದ್ರೆ, ಹೇಳಿಕೆಗಳನ್ನ ಕೊಟ್ರೆ ನಾವು ಸುಮ್ಮನಿರಲ್ಲ. ಅದೇನ್ ಕ್ರಮ ತೆಗೆದುಕೊಳ್ಬೇಕು ನಾವು ತಗೊಂತೀವಿ, ನಮ್ಮ ಸರ್ಕಾರಕ್ಕೆ ಗೊತ್ತಿದೆ. ಬಿಜೆಪಿ ಅವರು ಮಾತಾಡಿದ್ರಂತೂ ನಾವು ಸುಮ್ಮನೆ ಬಿಡೋಕೆ ಹೋಗಲ್ಲ. ಬೇರೆಯವ್ರು ಮಾತಾಡಿದ್ರೆ ಒಂದ್ ಪಕ್ಷ ಒಂದ್ ಕಡೆ ಆಯ್ತು, ಬಿಜೆಪಿ ಅವರು ಏನಾದರೂ ಮಾತಾಡಿದ್ರೆ ಅವ್ರನ್ನ ಮಾತ್ರ ನಾವು ಸುಮ್ಮನೆ ಬಿಡಲ್ಲ ಅನ್ನೋ ಲೆಕ್ಕದಲ್ಲಿ ಮಾತನಾಡಿರುವಂಥದ್ದು. ಬಿಜೆಪಿ ಅವರಿಗೆ ಡೈರೆಕ್ಟ್ ಆಗಿ ಹೇಳಿದಂತೆ ಇದು ಗೊತ್ತಿಲ್ಲ, ಆದ್ರೆ ಇದ್ರ ಬಗ್ಗೆ ಸಿಎಂ Siddaramaiah ಅವರಂತೂ ವಾರ್ನಿಂಗ್ ಕೊಟ್ಟಂತೆ ಇದೆ. ಮಾತಾಡ್ತೀರಾ ಮಾತಾಡಿ, ನೀವು ಮಾತಾಡೋದು ಏನಿದೆ ಹತೋಟಿಯಲ್ಲಿರಲಿ ಸ್ವಲ್ಪ, ಏನಾದರೂ ಜನರನ್ನ ರೊಚ್ಚಿಗೆಬ್ಸೋ ಥರ ಏನಾದರೂ ಇದ್ರೆ ನಾವೇನು ಮಾಡ್ಬೇಕು ಅದನ್ನ ಮಾಡ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದ್ದಾರೆ. ನಾನು ಹಿಂದೂನೇ, ನನ್ನ ಹೆಸರಲ್ಲೇನೆ ಈಶ್ವರ ರಾಮ ಎಲ್ಲರೂ ಇದ್ದಾರೆ, ನಾನೇನು ಬೇರೆ ಅಲ್ಲ, ನಾನು ಕೂಡ ಹಿಂದೂನೇ ಅಂತೇಳಿ ಮಾತಾಡಿರುವಂಥದ್ದು ಸಿಎಂ Siddaramaiah ಅವರು.
ಬಾಯಿ
ಬಿಜೆಪಿ ಮೇಲೆ ಬ್ಯಾಕ್ ಟು ಬ್ಯಾಕ್ FIRಗಳು 3 ದಿನದಲ್ಲೂ ಕೂಡ ಆಗ್ತಾ ಇರೋ, ಸಿಟಿ ರವಿ ಇರ್ಬೋದು, ಯತ್ನಾಳ್ ಇರ್ಬೋದು, ಎಲ್ಲರ ಮೇಲೂ ಆಗ್ತಾ ಇದಾವೆ. ಇದು ರಾಜಕಾರಣ ಅನ್ನುವಂಥದ್ದು.
ರಾಜಕಾರಣ ಮಾಡಕ್ ಹೋಗೋದಿಲ್ಲ. ಅವರು ಬಾಯಿಗೆ ಬಂದಾಗ ಮಾತಾಡಿದ್ರೆ ಕ್ರಿಮಿನಲ್
ಪ್ರಚೋದಕಾರಿ ಭಾಷಣ.
ಪ್ರಚೋದನಾಕಾರಿಯಾದಂಥ ಭಾಷಣ ಮಾಡಿದ್ರೆ ಏನ್ ಮಾಡ್ಬೇಕಾಗುತ್ತೆ? ನೆಮ್ಮದಿ ಶಾಂತಿಯನ್ನ ಕಾಪಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಲ್ವಾ? ಕಾಪಾಡ್ಲಿಕ್ಕೋಸ್ಕರವಾಗಿ ಪ್ರಚೋದನಕಾರಿ ಭಾಷಣ ಯಾರು ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಸರ್, ಇದು
ಇದು ರಾಜಕಾರಣ ಅಲ್ಲ.
ಅಲ್ಲ, ನಿಮ್ಮ ಮೇಲೆ ಒಂದು ಪೋಸ್ಟ್ ಹಾಕಿದ್ರು ಅನ್ನೋ ಕಾರಣಕ್ಕೋಸ್ಕರವಾಗಿನೇ ಇನ್ನೊಬ್ರು ಅರೆಸ್ಟ್ ಕೂಡ ಆಗಿದ್ದಾರೆ, ವಿಕ್ರಮ್ ಇವರು ಅನ್ನೋಂಥದ್ದು. ನಿಮ್ಮ ಮೇಲೆ ಒಂದು ಪೋಸ್ಟ್ ಹಾಕಿದ್ರು ಅವರು, ಅಂದ್ರೆ ನಿಮ್ಮ ಭಾವಚಿತ್ರವನ್ನ ತಿರ್ಚು ಅಂತ, ಅವ್ರನ್ನು ಕೂಡ ನಿನ್ನೆ ಅರೆಸ್ಟ್ ಮಾಡಿದ್ದಾರೆ. ಇದು ಹಿಂದೂ ಪರ ಸಂಘಟನೆಗಳ ಮೇಲೆ ಮಾಡ್ತಾರೋ ಇದು ಅನ್ನೋಂಥದ್ದು.
ಹಿಂದೂ ಪರ ನಾನು ಹಿಂದೂ ಅಲ್ವಾ? ನಾನ್ಯಾರು?
ನಾನು ಹಿಂದೂನೇ. ನನ್ನ ಹೆಸರಿನಲ್ಲಿ ಎರಡು ದೇವರುಗಳಿದ್ದಾವೆ, ಈಶ್ವರ, ವಿಷ್ಣು, ಎರಡು ದೇವರುಗಳಿದ್ದಾವೆ. ಗೊತ್ತಾ ನಿಮ್ಗೆ? ಸಿದ್ಧ ಅಂದ್ರೆ ಈಶ್ವರ, ರಾಮ ಅಂದ್ರೆ ವಿಷ್ಣು.
ಬಿಜೆಪಿ ಮೇಲೆ ಬ್ಯಾಕ್ ಟು ಬ್ಯಾಕ್ FIRಗಳು 3 ದಿನದಲ್ಲೂ ಕೂಡ ಆಗ್ತಾ ಇರೋ, ಸಿಟಿ ರವಿ ಇರ್ಬೋದು, ಯತ್ನಾಳ್ ಇರ್ಬೋದು, ಎಲ್ಲರ ಮೇಲೂ ಆಗ್ತಾ ಇದಾವೆ. ಇದು ರಾಜಕಾರಣ ಅನ್ನುವಂಥದ್ದು.
ರಾಜಕಾರಣ ಮಾಡಕ್ ಹೋಗೋದಿಲ್ಲ. ಅವರು ಬಾಯಿಗೆ ಬಂದಾಗ ಮಾತಾಡಿದ್ರೆ ಕ್ರಿಮಿನಲ್
ಪ್ರಚೋದಕಾರಿ ಭಾಷಣ.
ಪ್ರಚೋದನಾಕಾರಿಯಾದಂಥ ಭಾಷಣ ಮಾಡಿದ್ರೆ.
ರಾಜ್ಯದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿ, ಇದಕ್ಕೆ ಆಕ್ರೋಶ ಸ್ಫೋಟ ಆಗ್ತಾ ಇದೆ. ಹಿಂದೂ ನಾಯಕರನ್ನ ಕಾಂಗ್ರೆಸ್ ಟಾರ್ಗೆಟ್ ಮಾಡ್ತಾ ಇದೆ. ಮೊನ್ನೆ ಪುನೀತ್, ನಿನ್ನೆ ವಿಕ್ರಮ್, ನಾಳೆ ಯಾರು ಅರೆಸ್ಟ್ ಆಗ್ತಾರೆ ಎನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ರಾಜ್ಯದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿ, ಇದಕ್ಕೆ ಆಕ್ರೋಶ ಸ್ಫೋಟ ಆಗ್ತಾ ಇದೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಹಿಂದೂ ನಾಯಕರನ್ನ ಕಾಂಗ್ರೆಸ್ ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದೆ. ಮೊನ್ನೆ ಪುನೀತ್, ನಿನ್ನೆ ವಿಕ್ರಮ್, ನಾಳೆ ಯಾರು ಅರೆಸ್ಟ್? ಸಿದ್ದು ಸರ್ಕಾರದ ವಿರುದ್ಧ ಕಿಡಿಕಾರಿದ Vasanth Giliyar. Post card editor ಬಂಧನದ ಬೆನ್ನಲ್ಲೇ ಆಕ್ರೋಶ ಸ್ಫೋಟ ಆಗಿದೆ. ಕೆರೆಹಳ್ಳಿ ಹೆಗಡೆ ಬಿಡುಗಡೆ ಮಾಡುವಂತೆ ಹಿಂದೂ ನೆಟ್ಟಿಗರ ಬೇಡಿಕೆ. ಮಹೇಶ್ ಪುನೀತ್ ರಕ್ಷಣೆಗಾಗಿ ಹಿಂದುತ್ವವಾದಿಗಳ ತುರ್ತು ಸಭೆ ಕೂಡ ಆಗ್ತಾ ಇದೆಯಂತೆ. ರಾಜ್ಯದಲ್ಲಿ ಅಘೋಷಿತ ಒಂದು ತುರ್ತು ಪರಿಸ್ಥಿತಿ ಏನಿದೆ ಅದರ ವಿರುದ್ಧವಾಗಿ ಆಕ್ರೋಶ ಸ್ಫೋಟ ಆಗ್ತಾ ಇರುವಂಥದ್ದು. ಹಿಂದೂ ನಾಯಕರೇನಿದ್ದಾರೆ ಅವರನ್ನೆಲ್ಲ ಕೂಡ ಕಾಂಗ್ರೆಸ್ ಸರ್ಕಾರ ಈಗ ಟಾರ್ಗೆಟ್ ಮಾಡ್ತಾ ಇದೆ. ಪುನೀತ್ ಕೆರೆಹಳ್ಳಿ ಏನಿದ್ದಾರೆ, ಮೊನ್ನೆ ಪುನೀತ್ ಕೆರೆಹಳ್ಳಿ ಅವರನ್ನ, ಮತ್ತೆ ನಿನ್ನೆ ವಿಕ್ರಮ್ ಅವರನ್ನ, ಹಾಗಾದ್ರೆ ಮುಂದೆ ನಾಳೆ ಯಾರನ್ನ ಅರೆಸ್ಟ್ ಮಾಡುತ್ತೆ ಸರ್ಕಾರ? ಸಿದ್ದು ಸರ್ಕಾರ ಏನಿದೆ ಅದರ ವಿರುದ್ಧ ಈಗ ಕಿಡಿಕಾರಿದ್ದಾರೆ ವಸಂತ್ ಗಿಳಿಯಾರ್ ಅವರು. ಪೋಸ್ಟ್ ಕಾರ್ಡ್ ಎಡಿಟರ್ ಏನಿದ್ರು ಅವರ ಬಂಧನ ಆಗಿತ್ತು. ಅದರ ಬೆನ್ನಲ್ಲೇ ಈ ಒಂದು ಆಕ್ರೋಶ ಉಟ್ಕೊಂಡಿದೆ. ಯಾಕಂದ್ರೆ ಪೋಸ್ಟ್ ಕಾರ್ಡ್ ಎಡಿಟರ್ ಏನಿದ್ದಾರೆ ಅವರು Siddaramaiah ಅವರ ಬಗ್ಗೆ ಒಂದು ಪೋಸ್ಟ್ ಅನ್ನು ಹಾಕಿದ್ರು, ಅದಕ್ಕೆ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಪೊಲೀಸರು ಅವರನ್ನು ಬಂಧಿಸಿದ್ರು. ಅದಕ್ಕಾಗಿ ಅವರನ್ನು ಬಂಧನ ಮಾಡಿದಂತಹ ಬೆನ್ನಲ್ಲೇ ಈ ಒಂದು ಆಕ್ರೋಶ ಸ್ಫೋಟ ಆಗಿದೆ.
ಕೆರೆಹಳ್ಳಿ ಹೆಗ್ಡೆ ಬಿಡುಗಡೆ ಮಾಡುವಂತೆ ಹಿಂದೂ ಮತ್ತೆ ನೆಟ್ಟಿಗರ ಬೇಡಿಕೆ ಹೆಚ್ಚಾಗಿದೆ. ಮಹೇಶ್ ಪುನೀತ್ ರಕ್ಷಣೆಗಾಗಿ ಹಿಂದುತ್ವವಾದಿಗಳ ಒಂದು ತುರ್ತು ಸಭೆ ಕೂಡ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ವಸಂತ್ ಗಿಳಿಯಾರ್ ಅವರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು. ಇವರೇನೀಗ ಮಾಡ್ತಾ ಇದ್ದಾರಲ್ಲ, ಒಬ್ಬರಾದ ತಕ್ಷಣ ಒಬ್ಬರನ್ನ ಬಂಧಿಸ್ತಾ ಇದ್ದಾರಲ್ಲ, ಹಿಂದೂ ನಾಯಕರನ್ನೇ ಗುರಿಯಾಗಿಟ್ಕೊಂಡು ಮಾಡ್ತಾ ಇರುವಂತಹ ಕೆಲಸ ಇದು. ಕಾಂಗ್ರೆಸ್ ಸರ್ಕಾರ ಇದನ್ನ ಬೇಕು ಅಂತ ಮಾಡ್ತಾ ಇದೆ, ಇದು ಸರಿಯಲ್ಲ. ಪೋಸ್ಟ್ ಕಾರ್ಡ್ ಎಡಿಟರ್ ಬಂಧನ ಆಯ್ತಲ್ಲ, ಆ ವಿಚಾರದಲ್ಲಿ ಕೂಡ ಇವ್ರು ಮಾಡಿದ್ದು ಸರಿಯಲ್ಲ. ಅವ್ರು ಒಂದು ಪೋಸ್ಟ್ ಹಾಕಿದ್ರು, ಅದಕ್ಕೆ ಅವ್ರನ್ನ ಈ ರೀತಿಯಾಗಿ ಟಾರ್ಗೆಟ್ ಮಾಡೋದಾ, ಹಿಂದೂ ನಾಯಕನನ್ನ ನೀವು ಇಷ್ಟೊಂದು ಟಾರ್ಗೆಟ್ ಮಾಡ್ತೀರಾ ಅನ್ನೋ ಲೆಕ್ಕಾಚಾರದಲ್ಲಿ ವಸಂತ್ ಗಿಳಿಯಾರ್ ಅವರು ತಮ್ಮ ಆಕ್ರೋಶವನ್ನು ಹೊರಹಾಕಿರುವಂಥದ್ದು ಸರ್ಕಾರದ ವಿರುದ್ಧ. ಸಿದ್ದು ಸರ್ಕಾರ ಏನಿದೆ ಅವ್ರು ಮಾಡ್ತಿರುವಂತಹ ಒಂದು ಕೆಲಸ ಸರಿಯಲ್ಲ ಅಂತ ಅವರ ಒಂದು ಮಾತನ್ನ ಹೇಳಿರುವಂಥದ್ದು. ಈಗ ಚಿಕ್ಕದೊಂದು ಬ್ರೇಕ್.